ಹಾಯ್, ಹಲೋ, ನಮಸ್ಕಾರ. Anika vlogs Kannada YouTube ಚಾನಲ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ನಾನಿವತ್ತು ಸಿಂಪಲಾಗಿ ಇನ್ಸ್ಟಂಟಾಗಿ ರವಾ ಉಪ್ಮಾ ರೆಡಿ ಮಾಡೋದಕ್ಕೆ ಯಾವ ಥರ ರವಾನ ರೆಡಿ ಮಾಡಿ ಇಟ್ಕೋಬಹುದು, ಸ್ಟೋರ್ ಮಾಡ್ಕೋಬೋದು ತಿಂಗಳುಗಳ ಕಾಲ ಅಂತ ತೋರಿಸ್ಕೊಡ್ತೀನಿ. ಇದು ಬರೀ ಉಪ್ಪಿಟ್ಟಿಗೆ ಮಾತ್ರ ಅಲ್ಲ, ಮಸಾಲ ಇಡ್ಲಿಗೂ ಯೂಸ್ ಆಗುತ್ತೆ, ರವಾ ಇಡ್ಲಿಗೂ ಯೂಸ್ ಆಗುತ್ತೆ. ಕೆಲವೊಂದು ರೀತಿ ಚೆನ್ನಾಗಿ ಇದನ್ನು ಯೂಸ್ ಮಾಡ್ಕೋಬೋದು. ಇವನ್ ದೋಸೆ ಬ್ಯಾಟರಾಗಿ ರವಾ ದೋಸೆ, ಮಸಾಲೆ ದೋಸೆ ಆ ಥರನೂ ಇದನ್ನು ಟ್ರೈ ಮಾಡ್ಬೋದು. ನಾನಿವತ್ತು ಸಿಂಪಲಾಗಿ ಇದನ್ನು ಹೇಗೆ ಮಾಡ್ಕೊಳ್ಳೋದು ಆ್ಯಂಡ್ ಏನು ಇಂಗ್ರೀಡಿಯೆಂಟ್ ಬೇಕು, ಎಷ್ಟು ದಿನ ಸ್ಟೋರ್ ಮಾಡ್ಬೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಪಾತ್ನ ತೊಗೊಂಡಿದ್ದೀನಿ. ನೀವು ಯಾವುದೇ ಪಾತ್ರೆಯಲ್ಲೂ ಮಾಡ್ಬೋದು, ಇಲ್ಲ ತಳ ಅಗಲ ಇರುವಂಥದ್ದು ಅಥವಾ ದಪ್ಪ ಇರುವಂಥದ್ದು ಪಾತ್ರೆಯಲ್ಲೇ ಯೂಸ್ ಮಾಡಿ, ತುಂಬ ಒಳ್ಳೆಯದು. ಈಗ ನಾನು ಈ ಪಾತ್ರೆಗೆ ಆಲ್ಮೋಸ್ಟ್ ಎಣ್ಣೆ ಎಷ್ಟು ಕ್ವಾಂಟಿಟಿ ಬೇಕೋ, ನಾನು ತೊಗೊಂಡಿರುವಂಥ ರವಾ ಕ್ವಾಂಟಿಟಿಗೆ ಅಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೀಟಾಗಿ ಎಣ್ಣೆ ಎಲ್ಲ ಕಾದ ಮೇಲೆ ನಾನಿಲ್ಲಿ ಸಾಸಿವೆನ ಹಾಕೋತಾ ಇದ್ದೀನಿ, ಒಂದು 3 ಟೇಬಲ್ ಸ್ಪೂನಷ್ಟು. ಚೆನ್ನಾಗಿ ಸಾಸಿವೆ ಎಲ್ಲ ಸಿಡ್ದಿದ್ದಾದಮೇಲೆ ಜೀರಿಗೆನೂ ಕೂಡ ಒಂದು 2 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಜೀರಿಗೆ ಕೂಡ ಚೆನ್ನಾಗಿ ಸಾಸಿವೆ ಜೊತೆಗೆ ಸಿಡೀತಾ ಇದೆ. ಈಗ ನಾನು ಇದಕ್ಕೆ ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಈಗ ಕರ್ಬೇವಿನ ಸೊಪ್ಪನ್ನು ಆಯಿಲಲ್ಲಿ ಹಾಕಿದ ಮೇಲೆ ಮೆಣಸಿನ್ಕಾಯಿನೂ ಕೂಡ ಹಾಕೋತಾ ಇದ್ದೀನಿ, ಒಣಮೆಣಸಿನ್ಕಾಯಿನ. ಚೆನ್ನಾಗಿ ಆಯಿಲಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ತಿರುಗಿಸ್ಕೋಬೇಕು. ಇದಾದಮೇಲೆ ನಾನು ಇದಕ್ಕೆ ಒಂದು ಹಿಡಿಯಷ್ಟು ಕಡಲೆಬೇಳೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ, ಹೆಸ್ರುಬೇಳೆ ಯೂಸ್ ಮಾಡ್ತೀರಾ ಅನ್ನೋರು ಸೇರಿಸ್ಕೊಳ್ಳಿ, ಬಟ್ ನಾನು ಕಡಲೆಬೇಳೆ ಅಷ್ಟೇ ಸೇರಿಸ್ಕೊಳ್ಳೋದು. ಯಾಕಂದರೆ ಸಮ್ಟೈಮ್ಸ್ ನಾನು ಮಸಾಲ ಉಪ್ಪಿಟ್ಟು ಮಾಡ್ತಿರ್ತೀನಿ, ತರಕಾರಿ ಜೊತೆ ಅವರೆಕಾಳು ಈ ಥರ ಎಲ್ಲ. ಆ ಟೈಮಲ್ಲಿ ಸಮಸ್ಯೆ ಆಗಬಾರ್ದು ಅಂತ ನಾನು ಬರೀ ಕಡಲೆಬೇಳೆನಷ್ಟೇ ಸೇರಿಸ್ಕೊತೀನಿ. ಪ್ಲೈನಾಗಿ ಬರೀ ಉಪ್ಪಿಟ್ಟನ್ನೇ ತಿಂತೀವಿ ಅನ್ನೋರು ಉದ್ದಿನಬೇಳೆ ಹಾಗೆ ಹೆಸ್ರುಬೇಳೆನೂ ಸೇರಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ, ಆಯಿಲಲ್ಲಿ ನೀಟಾಗಿ ಈಗ ಫ್ರೈ ಆಗಿದೆ. ಕಡಲೆಬೇಳೆ ಸಿಹಿಯೋ ತನಕ ಫ್ರೈ ಮಾಡಬೇಡಿ. ಕಡಲೆಬೇಳೆ ಒಂದು ಹದಕ್ಕೆ ಬಂದಿದೆ ಅಂದಮೇಲೆ ರವೆನ ಈ ರೀತಿ ಅದೇ ಆಯಿಲು ಕಡಲೆಬೇಳೆ ಏನು ಹಾಕಿದ್ದೀವಲ್ಲ ಅದ್ರ ಜೊತೆಗೆ ಈ ರೀತಿ ತಿರುಗಿಸ್ಕೊಳ್ಳಿ. ಆಯಿಲಲ್ಲಿ ನೀಟಾಗಿ ರವೆ ಬ್ಲೆಂಡ್ ಆಗಬೇಕು, ಚೆನ್ನಾಗಿ ಹುರಿಯೋದಕ್ಕೆ ಈ ಥರ ಆಗಬೇಕು. ಇಲ್ಲಿ ನೀರನ್ನು ಸೇರಿಸ್ಕೋಬಾರ್ದು, ಜಸ್ಟ್ ಹಾಕಿರೋ ಆಯಿಲಲ್ಲಿ ನೀಟಾಗಿ ಈ ಥರ ಫ್ರೈ ಆಗಬೇಕು. ತುಂಬ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಅದೇ ಆಯಿಲು, ಅದೇ ಕಡಲೆಬೇಳೆ, ಈರುಳ್ಳಿ, ನಮ್ಮ ಮಸಾಲೆ ಏನಿದೆ ಅದು ನೀಟಾಗಿ ಆಗಬೇಕು. ಮತ್ತು ಈರುಳ್ಳಿನೂ ಹಾಕಿಬಿಡೋಣ ಅಂತ ಹಾಕಬೇಡಿ. ಈರುಳ್ಳಿ ಹಾಕಿದ್ರೆ ಹಸಿ ವಾಸನೆಯಿಂದ ರವೆ ಪೂರ್ತಿ ಮುಗ್ಬಂದು ಹಾಳಾಗಿಬಿಡುತ್ತೆ. ಸೊ ನಾನು ಈಗೇನು ಇಂಗ್ರೀಡಿಯೆಂಟ್ ಹೇಳಿದ್ದೀನಲ್ಲ ಅಷ್ಟೇ, ಅದಕ್ಕಿಂತ ಜಾಸ್ತಿ ಹಾಕ್ಕೋಬಾರ್ದು. ಸೊ ಹಾಕಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ರವೆ ಸೀದೋಗಬಾರ್ದು, ಲೋ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇನ್ಸ್ಟಂಟ್ ಮಿಕ್ಸ್ ಉಪ್ಮಾ ಮಸಾಲ ಇದು.
ರವೆ ಅಂತೂ ನೀಟಾಗಿ ಫ್ರೈ ಆಗಬೇಕು, ಯಾಕಂದರೆ ನಾವು ಡೈರೆಕ್ಟ್ ನೆಕ್ಸ್ಟ್ ನೀರಿಗೆ ಹಾಕ್ಬಿಡ್ತೀವಿ ರೆಡಿ ಆಗುವಾಗ. ಹಾಗಾಗಿ ಸೊ ನೋಡಿ ಇಷ್ಟೇ. ಇದನ್ನು ತುಂಬ ದಿನ ಇಡ್ಬೋದು, ಆಲ್ಮೋಸ್ಟ್ ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು. ಕೆಲ್ಸಕ್ಕೆ ಹೋಗೋರು ಇನ್ಸ್ಟೆಂಟಾಗಿ ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ರಜಾ ಇದ್ದಾಗ ಅವರು ಹೋಗೋ ಟೈಮಲ್ಲಿ ಲಾಸ್ಟ್ 5 ಮಿನಿಟ್ಸಲ್ಲಿ ಬಿಸಿನೀರನ್ನು ಕಾಯಿಸ್ಬಿಟ್ಟು ಈ ಥರ ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಷ್ಟು ರವೆನ ಹಾಕ್ಕೊಂಡ್ರೆ ಉಪ್ಪಿಟ್ಟು ರೆಡಿನೇ ಆಗಿಬಿಡತ್ತೆ. ತುಂಬ ಏನು ಕೆಲಸ ಇರಲ್ಲ. ಕೆಲ್ಸಕ್ಕೆ ಹೋಗೋರಿಗೆ ಏನಾದರೂ ಇನ್ಸ್ಟೆಂಟಾಗಿ ಇಮಿಡಿಯೇಟಾಗಿ ಹಶ್ವಾಗ್ತೆ ಮಾಡ್ಕೊಳ್ಳೋಣ ಅನ್ನೋರಿಗೆ ಈ ಥರ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ. ಆರಾಮಾಗಿ ತಿಂಗ್ಳುಗಟ್ಟಲೆ ಇದನ್ನು ಸ್ಟೋರ್ ಮಾಡ್ಬೋದು. ನೋಡಿ, ಈಗ ನಾನಿವತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಮಾಡುವಾಗ ಇದೇ ಇನ್ಸ್ಟೆಂಟ್ ರವಾನ ಯೂಸ್ ಮಾಡ್ತಿರೋದು. ನಾನಿವತ್ತು ಅವರೆಕಾಳು ಮಿಕ್ಸ್ ಮಸಾಲ ಯೂಸ್ ಮಾಡ್ತಿರೋದ್ರಿಂದ ನಾನು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟೀಲಿ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಸೂಪರಾಗಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಉಪ್ಪಿಟ್ಟು ರೆಡಿ ಆಯಿತು ಅಂತ. ಇದ್ರ ಜೊತೆಗೆ ಕಾಯಿ ತುರಿನೂ ಹಾಕಿ ನಾನು ಈ ರೀತಿ ರೆಡಿ ಮಾಡಿಕೊಂಡು ಉಪ್ಪಿಟ್ಟನ್ನು ಸರ್ವ್ ಮಾಡ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದನ್ನು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ನೋಡಿದ್ದೀರಾ ಟ್ರೈ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.